ನೆಚ್ಚಿನ ವೀಕ್ಷಕರಿಗೆ ನಮಸ್ಕಾರಗಳು. ನಮ್ಮ bright side Kannada YouTube ಚಾನಲಕ್ಕೆ ಸ್ವಾಗತ. ಜಿದ್ದು ಕೃಷ್ಣಮೂರ್ತಿಯವರು ವಿವಾಹ ಮತ್ತು ಸಂಬಂಧಗಳ ಬಗ್ಗೆ ಅರ್ಥಪೂರ್ಣವಾದ ಆದರ್ಶಗಳನ್ನು ಹಂಚಿಕೊಂಡಿದ್ದರು. ಅವರು ಸಾಂಪ್ರದಾಯಿಕ ನಿಲುವುಗಳನ್ನು ಪ್ರಶ್ನಿಸುತ್ತಾ ಮೌಲಿಕತೆಯನ್ನು ಮತ್ತು ಸ್ವಾತಂತ್ರ್ಯವನ್ನು ಬಲವಾಗಿ ಒತ್ತಿ ಹೇಳುತ್ತಾರೆ. ಐಐಐ ಸಾಮಾಜಿಕ ಶ್ರದ್ಧೆಗಳು ಮತ್ತು ವಿವಾಹ. ಕೃಷ್ಣಮೂರ್ತಿಯವರ ಪ್ರಕಾರ, ವಿವಾಹವು ಸಾಮಾನ್ಯವಾಗಿ ಸಾಮಾಜಿಕ ಶ್ರದ್ಧೆಗಳು ಮತ್ತು ನಿರೀಕ್ಷೆಗಳ ಮೇಲೆ ಆಧಾರಿತವಾಗಿರುತ್ತದೆ. ಇದು ವ್ಯಕ್ತಿಯ ಸ್ವಾತಂತ್ರ್ಯವನ್ನು ಕಡಿಮೆ ಮಾಡುತ್ತದೆ. ಸಂಬಂಧಗಳಲ್ಲಿ ಸ್ವಾತಂತ್ರ್ಯ. ನಿಜವಾದ ಸಂಬಂಧವು ಸ್ವಾತಂತ್ರ್ಯದ ಮೇಲೆ ಅಳವಡಿಸಿರಬೇಕು, ಆಧಾರಿತ ಅಥವಾ ನಿಯಂತ್ರಣದ ಮೇಲೆ ಅಲ್ಲ. ಪ್ರೀತಿಯಲ್ಲೇ ನಿರೀಕ್ಷೆ ಅಥವಾ ಸ್ವಾಮಿತ್ವವಿದ್ದರೆ ಅದು ನಿಖರವಾದ ಪ್ರೀತಿಯಾಗಲು ಸಾಧ್ಯವಿಲ್ಲ. ಪ್ರೀತಿ ಮತ್ತು ಆಸ್ಥೆ. ಅವರು ಪ್ರೀತಿ ಎಂದರೆ ಆಸ್ಥೆ, ನಿರೀಕ್ಷೆ ಅಥವಾ ಆಧಾರವಲ್ಲ ಎಂದು ಹೇಳಿದರು. ನಿಜವಾದ ಪ್ರೀತಿ ಶುದ್ಧವಾಗಿದೆ ಮತ್ತು ಅದು ಭಯ, ಹಂಬಲ ಅಥವಾ ಸ್ವಾಮಿತ್ವದೊಂದಿಗೆ ಇರಲಾರದು. ಬದ್ಧತೆಯ ಮಿತಿಗಳು. ಕೃಷ್ಣಮೂರ್ತಿಯವರು ವಿವಾಹದಲ್ಲಿ ಇರುವ ಬದ್ಧತೆಗಳನ್ನು ಪ್ರಶ್ನಿಸುತ್ತಾರೆ, ಏಕೆಂದರೆ ಇದು ಕೃತಕ ಮತ್ತು ನಿರೀಕ್ಷಿತ ಸಂಬಂಧವನ್ನು ಉಂಟುಮಾಡುತ್ತದೆ. ಪರಸ್ಪರ ಅರ್ಥಮಾಡಿಕೊಳ್ಳುವಿಕೆ. ಸಂಬಂಧಗಳು ಕೇವಲ ಸಮಜೋಷಗಳ ಮೇಲೆ ಅಲ್ಲ, ಪರಸ್ಪರ ಅರ್ಥಮಾಡಿಕೊಳ್ಳುವಿಕೆಯನ್ನು ಹೆಚ್ಚಿಸಬೇಕಾಗಿದೆ. ನಿಜವಾದ ಅರ್ಥಮಾಡಿಕೊಳ್ಳುವಿಕೆ ಜಾಗೃತಿಯಿಂದ ಬರುತ್ತದೆ, ಬಾಧ್ಯತೆಯಿಂದ ಅಲ್ಲ. ಆತ್ಮಪರಿಶೀಲನೆಗೆ ಸಂಬಂಧಗಳು. ಅವರು ಸಂಬಂಧಗಳನ್ನು ಮನಸ್ಸಿನ ಆಲೋಚನೆಗಳು ಮತ್ತು ಭಾವನೆಗಳನ್ನು ಅರಿಯುವ ಕನ್ನಡಿ ಎಂದಂತೆ ನೋಡುತ್ತಾರೆ. ವೈಯಕ್ತಿಕ ಬೆಳವಣಿಗೆಯ ಅವಕಾಶ. ವಿವಾಹವು ವ್ಯಕ್ತಿಯ ಸ್ವಾಭಾವಿಕ ಬೆಳವಣಿಗೆಗೆ ತೊಂದರೆ ಕೊಡದೆ ಅದನ್ನು ಬೆಂಬಲಿಸಬೇಕು. ಪ್ರೀತಿ ಶಾಶ್ವತವಲ್ಲ. ಅವರ ಪ್ರಕಾರ, ನಿಜವಾದ ಪ್ರೀತಿ ಬೌದ್ಧಿಕ ಅಥವಾ ಸಾಂಪ್ರದಾಯಿಕ ಸಿದ್ಧಾಂತಗಳಿಗೆ ಸೀಮಿತವಾಗಿರಬಾರದು. ವಿಶ್ವವ್ಯಾಪಿ ಪ್ರೀತಿ. ನಿಜವಾದ ಪ್ರೀತಿ ಒಂದು ವ್ಯಕ್ತಿ ಅಥವಾ ಸಂಬಂಧಕ್ಕೆ ಮಾತ್ರ ಸೀಮಿತವಾಗಿಲ್ಲ. ಇದು ಸಾಮಾನ್ಯ ಮಾನವೀಯತೆಯ ಒಂದು ಭಾಗವಾಗಿದೆ. ಜಿದ್ದು ಕೃಷ್ಣಮೂರ್ತಿಯವರು ನಾವು ವಿವಾಹ ಮತ್ತು ಸಂಬಂಧಗಳ ಬಗ್ಗೆ ಸ್ವತಂತ್ರವಾಗಿ ಯೋಚಿಸಲು, ನಮ್ಮ ಶ್ರದ್ಧೆಗಳನ್ನು ಪ್ರಶ್ನಿಸಲು ಮತ್ತು ಸ್ವತಃ ಜಾಗೃತರಾಗಲು ಪ್ರೇರೇಪಿಸುತ್ತಾರೆ.